ಎವಲ್ಯೂಷನರಿ ಬಯಾಲಜಿ ಅಥವಾ ವಿಕಸನೀಯ ಜೀವಶಾಸ್ತ್ರ ಅಂದರೆ ಅದರಲ್ಲಿ ಭೂಮಿಯ ಉಗಮದಿಂದ ಪ್ರಾರಂಭಿಸಿ ಹೇಗೆ ಜೀವಿಗಳ ವಿಕಾಸ ಆಗಿದೆ ಮತ್ತು ಒಂದೇ ಪೂರ್ವಜನಿಂದ ಯಾವ ರೀತಿಯಲ್ಲಿ ವಿಕಾಸ ಹೊಂದಿರಬಹುದು, ಈ ಅವುಗಳಲ್ಲಿರುವಂತಹ ಪರಸ್ಪರ ವ್ಯತ್ಯಾಸಗಳು, ಇವುಗಳನ್ನೆಲ್ಲ ಅಧ್ಯಯನ ಮಾಡಬಹುದು. ಯಾವುದರಲ್ಲಿ? ಇವಲ್ಯೂಷನರಿ ಬಯಾಲಜಿಯಲ್ಲಿ ಅಥವಾ ವಿಕಸನೀಯ ಜೀವಶಾಸ್ತ್ರ. ಅಂದರೆ ಹಾಗಾದರೆ ಭೂಮಿಯಲ್ಲಿರುವಂತಹ ಜೀವಿಗಳ ಬಗ್ಗೆ, ಉಗಮದ ಬಗ್ಗೆ ಎಲ್ಲ ನಡೆಸುವಂತಹ ಅಧ್ಯಯನ ಇವಲ್ಯೂಷನರಿ ಬಯಾಲಜಿ ಆಯಿತು. ನಾನು ನಿಮಗೆ ಪ್ರಶ್ನೆ ಕೊಟ್ಟದ್ದು ಎಕ್ಸೋಬಯಾಲಜಿಯದ್ದು. ಎಕ್ಸೋಬಯಾಲಜಿ ಅಂದರೆ ಭೂಮಿಯಿಂದ ಹೊರಗಡೆಗೆ ಬಾಹ್ಯಾಕಾಶದಲ್ಲಿ ಇರಬಹುದಾದ ಜೀವಿಗಳ ಬಗ್ಗೆ, ಅವುಗಳ ಉಗಮದ ಬಗ್ಗೆ, ಸಾಧ್ಯತೆಗಳ ಬಗ್ಗೆ ಅಧ್ಯಯನಗಳು ನಡೀತಾ ಇದೆಯಲ್ಲ, ಅದರ ಬಗ್ಗೆ ಎಲ್ಲ ಇರುವುದು ಎಕ್ಸೋಬಯಾಲಜಿಯಲ್ಲಿ. ಎಕ್ಸೋಬಯಾಲಜಿಯಲ್ಲಿ ಹಾಗಾದರೆ ಭೂಮಿಯ ಕಕ್ಷೆಯನ್ನು ಬಿಟ್ಟು ಹೊರಗಡೆ ಇರುವಂತಹ ಗ್ರಹಗಳಿರ್ಬೋದು ಅಥವಾ ಬೇರೆ ಯಾವುದೇ ಬಾಹ್ಯಾಕಾಶದ ಕಾಯಗಳು ಇರ್ಬೋದು, ಅವುಗಳಲ್ಲಿರುವಂತಹ ಜೀವಿಗಳ ಬಗ್ಗೆ ನಡೆಸುವಂತಹ ಅಧ್ಯಯನ, ಇದನ್ನು ಎಕ್ಸೋಬಯಾಲಜಿ ಅಂತ ಕರೆಯುವಂಥದ್ದು.